ಎಲ್ರಿಗೂ ನಮಸ್ಕಾರ. ನಾವು ಹೇಗಿರಬೇಕು ಅಂತಕ್ಕಂಥದ್ದು ಒಂದಷ್ಟು ಮಾತು, ಒಂದಷ್ಟು ವಿಚಾರ. ಸೆಲ್ಫ್ ಕಾನ್ಫಿಡೆನ್ಸ್, ನಮ್ಮಲ್ಲಿ ಮೊದಲು ನಮಗೆ ಆತ್ಮವಿಶ್ವಾಸವನ್ನು ಇಟ್ಕೋಬೇಕು. ನಮ್ಮ ಮೇಲೆ ನಾವು ಯಾವಾಗಲೂ ನಂಬಿಕೆ ಇಟ್ಕೋಬೇಕು. ಇದು ಮೊದಲನೇದಾಗಿ ನಮ್ಮಲ್ಲಿ ನಾವು ಆತ್ಮವಿಶ್ವಾಸನ ಇಟ್ಕೊಳ್ಳೋದ್ರ ಮುಖಾಂತರ ನಾವು ಯಾವಾಗಲೂ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರಬೇಕು. ಕಮ್ಯುನಿಕೇಷನ್ ಸ್ಕಿಲ್ಸ್, ನಾವು ಚೆನ್ನಾಗಿ ಮಾತನಾಡುವಂಥ ಕಲೆ ಹಾಗೂ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಉತ್ಸಾಹದಿಂದ, ಲವಲವಿಕೆಯಿಂದ ಯಾವಾಗಲೂ ಬೇರೆಯವ್ರ ಜೊತೆ ಮಾತಾಡಬೇಕು. ಟೈಮ್ ಮ್ಯಾನೇಜ್ಮೆಂಟ್, ಇದು ಪ್ರತಿಯೊಬ್ಬರ ಜೀವನದಲ್ಲಿ ತುಂಬ ಮುಖ್ಯವಾದಂಥ ಒಂದು ಹಂತ. ಟೈಮ್ ಮ್ಯಾನೇಜ್ಮೆಂಟ್, ನಾವು ಸರಿಯಾದ ಸಮಯದಲ್ಲಿ ಆ ಸಮಯವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಸರಿಯಾದ ಸಮಯಕ್ಕೆ ಯೋಜನೆಗಳನ್ನ ಕೂಡ ಹಾಕಬೇಕು. ನಾವು ಯಾವ ರೀತಿ ನಾವು ಸರಿಯಾದ ಸಮಯದಲ್ಲಿ ಯಾವ ರೀತಿಯ ತೀರ್ಮಾನವನ್ನು ತಗೊಳ್ತೀವಿ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಅದೇ ರೀತಿ ಸಮಯವನ್ನು ನಾವು ಎಲ್ಲಿ ವ್ಯರ್ಥ ಮಾಡ್ತಾ ಇದ್ದೀವಿ, ಎಲ್ಲಿ ಸಮಯವನ್ನು ಕಳೀತಾ ಇದ್ದೀವಿ, ಅದನ್ನು ಕೂಡ ಅನಾಲಿಸಿಸ್ ಮಾಡಿ ಅದನ್ನು ನಿಯಂತ್ರಣ ಮಾಡೋದು ಹೇಗೆ ಅಂತಲೂ ಕೂಡ ನಾವು ಯೋಜನೆಗಳನ್ನ ಹಾಕಬೇಕು. ಟೈಮ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಮುಖ್ಯವಾದಂಥದ್ದು. ಲಿಸನಿಂಗ್ ಸ್ಕಿಲ್ ಅಂದರೆ ನಾವು ಬೇರೆಯವ್ರು ಮಾತನಾಡುವಾಗ ಯಾವ ರೀತಿ ನಾವು ಕೇಳಿಸ್ಕೊಳ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯವಾದಂಥ ಒಂದು ಪಾತ್ರ ವಹಿಸ್ತದೆ. ನಾವು ಬೇರೆಯವ್ರು ಮಾತಾಡುವಾಗ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಮಾತಾಡೋದಾಗಲಿ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವ್ರು ಮಾತಾಡೋಕ್ಕೆ ಒಂದು ಬಿಟ್ಟು ಅವ್ರನ್ನ ಅವ್ರು ಮಾತನಿಸಿದ 3ರಿಂದ 4 ಸೆಕೆಂಡ್ ಆದಮೇಲೆ ನಾವು ಮಾತಾಡಿದ್ರೆ ಅದು ಸೂಕ್ತವಾದಂಥದ್ದು. ನಾವು ಕೇಳಿಸ್ಕೊಳ್ಳೋದು ಕೂಡ ತುಂಬ ಮುಖ್ಯವಾದಂಥದ್ದು. ಕನ್ಸಿಸ್ಟೆನ್ಸಿ ವರ್ಕ್, ನಾವು ಮಾಡುವಂಥ ಕೆಲಸನ ನಿರಂತರವಾಗಿ ಮಾಡಬೇಕು. ಅರ್ಧಕ್ಕೆ ನಿಲ್ಲಿಸಬಾರ್ದು ಕೆಲಸಗಳನ್ನ. ನಾವು ಯಾವ್ದಾದ್ರು ಒಂದು ಕೆಲಸ ಹಿಡ್ದೀವಿ ಅಂತಂದರೆ ಆ ಕೆಲಸನ ನಾವು ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀವಿ. ಒಂದಿನ ಎರಡು ದಿನ ಮಾಡೋದು, ಇದನ್ನು ನಾವು ಓ ನನ್ನ ಕೈಲಿ ಆಗಲ್ಲ ಕಣಪ್ಪ ಅಂತ ನಿಲ್ಲಿಸ್ಬಿಡೋದು. ಈ ಥರ ಮಾಡೋದ್ರಿಂದ ಕೂಡ ನಾವು ಜೀವನದಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅರ್ಧಕ್ಕೆ ನಿಲ್ಲಿಸಬಾರ್ದು. ಆ ವರ್ಕ್ ಯಾವಾಗಲೂ ಕನ್ಸಿಸ್ಟೆನ್ಸಿಯಾಗಿ ನಡೀತಾ ಇರಬೇಕು ಅಂತಕ್ಕಂಥದ್ದು. ಆನ್ ಟೈಮ್, ಸರಿಯಾದ ಸಮಯಕ್ಕೆ ನಾವು ಕೆಲಸನ ಪ್ರಾರಂಭ ಮಾಡಬೇಕು. ಅದಕ್ಕೆ ನಾವು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಏನು ಹಾಕೊಂಡಿದ್ವೋ ಅದೇ ಥರ ಕೂಡ ಇದು ಆ ಕೆಲಸನ ನಾವು ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡಬೇಕು, ಸರಿಯಾದ ಸಮಯಕ್ಕೆ ಅದನ್ನು ಮುಕ್ತಾಯ ಮಾಡಬೇಕು. ಆನ್ ಟೈಮಲ್ಲಿ ಕೆಲಸವನ್ನು ಮಾಡೋದನ್ನು ಕೂಡ ನಾವು ಕರಗತ ಮಾಡ್ಕೋಬೇಕು. ಜೊತೆಗೆ ಸಮಯ ಪ್ರಜ್ಞೆ ಅನ್ನೋದು ಕೂಡ ಇದರಲ್ಲೇ ಬರುವಂಥದ್ದು. ನಾವು ಸಮಯ ಪ್ರಜ್ಞೆಯ ತಕ್ಕನಾಗಿ ನಾವು ಸಮಯ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ನಾವು ಕೆಲಸವನ್ನು ಮಾಡೋದೇ ಆದರೆ ನಾವು ಮಾಡುವಂಥ ಕೆಲಸದಲ್ಲಿ ಕೂಡ ಸಕ್ಸಸ್ಸನ್ನು ಕಾಣಬಹುದು. ಜೊತೆಗೆ ಆನೆಸ್ಟ್, ನಾವು ಪ್ರಾಮಾಣಿಕರಾಗಿರಬೇಕು. ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಕಾರ್ಯನಿರ್ವಹಿಸ್ತಾವಿ ಅನ್ನೋದೇ ಆದರೆ ನಾವು ಪ್ರಾಮಾಣಿಕತೆಯಿಂದ ಇರಬೇಕಾಗುತ್ತೆ. ಇದು ತುಂಬ ಮುಖ್ಯವಾದಂಥದ್ದು. ನಾವು ಒಬ್ಬರ ವಿಚಾರದಲ್ಲಿ ನಾವು ಒಂದು ಸರಿ ನಾವು ಅವರ ಪ್ರಾಮಾಣಿಕತೆಯಿಂದ ನಡ್ಕೋತಾ ಇಲ್ಲ ಅನ್ನೋದೇನಾದ್ರು ಅವ್ರಿಗೆ ಗೊತ್ತಾದರೆ ನಮ್ಮನ್ನು ಆ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ, ನಾವು ಮುಂದುವರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಬೇರೆಯವರ ವಿಚಾರದಲ್ಲಿ ನಾವು ತುಂಬ ಪ್ರಾಮಾಣಿಕರಾಗಿ ಕಾರ್ಯವನ್ನು ನಿರ್ವಹಿಸಬೇಕು.
ಇದ್ರ ಜೊತೆಗೆ ಏನಪ್ಪ ಅಂದರೆ ನೆಟ್ವರ್ಕಿಂಗ್. ನಾವು ಪ್ರತಿದಿನ ಹೊಸಬು ಹೊಸಬ್ರನ್ನ ನಾವು ಸಂಪರ್ಕ ಮಾಡ್ತಾ ಇರಬೇಕು. ತುಂಬ ನೆಟ್ವರ್ಕ್ ಮುಖ್ಯವಾದಂಥದ್ದು. ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿದ್ದರೂ ಕೂಡ ನಾವು ಹೊಸ ಹೊಸ ಜನನ ಯಾವಾಗ ಪರಿಚಯ ಮಾಡ್ಕೋತೀವಿ, ಆವಾಗ ಮಾತ್ರ ಆ ಕ್ಷೇತ್ರದಲ್ಲಿ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಮತ್ತು ಇನ್ನೂ ಒಂದಷ್ಟು ಏಳಿಗೆಯನ್ನು ಕಾಣಲಿಕ್ಕೆ ಸಾಧ್ಯ. ನೆಟ್ವರ್ಕಿಂಗ್ ಅನ್ನುವಂಥದ್ದು ಇದು ಕೂಡ ತುಂಬ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಜೊತೆಗೆ ಏನಪ್ಪ ಅಂದರೆ ಪಾಸಿಟಿವ್ ಮೈಂಡ್ಸೆಟ್, ಇದು ಎಲ್ಲದಕ್ಕಿಂತ ಮುಖ್ಯವಾಗಿರುವಂಥದ್ದು. ಯಾವಾಗಲೂ ಕೂಡ ನನಗೆ ಒಳ್ಳೆಯದಾಗುತ್ತೆ, ನಾನು ಮಾಡ್ತಾ ಇರುವಂಥ ಕೆಲಸದಲ್ಲಿ ನನಗೆ ಸಕ್ಸಸ್ ಆಗುತ್ತೆ ಅನ್ನುವಂಥ ನಂಬಿಕೆ ಫಸ್ಟು ನಮಗಿರಬೇಕು. ನಾವು ಮಾಡೋ ಕೆಲಸದ ಮೇಲೆ ನಮಗೆ ನಂಬಿಕೆ ಇಲ್ಲ, ನಮಗೆ ಒಂದು ಸರಿಯಾದ ರೀತಿಯನ್ನು ನಾವು ಅದನ್ನು ನಂಬಿಕೆ ಉಳಿಸ್ಕೊಳ್ತಾ ಇಲ್ಲ, ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇಲ್ಲ ಅನ್ನೋದೇ ಆದರೆ ನಾವು ಯಾವ ಕಾರಣಕ್ಕೂ ಯಾವುದೇ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಯಾವಾಗಲೂ ಇರಬೇಕು. ಉದಾಹರಣೆಗೆ ನಾವು ಹೋಗ್ತಾ ಇರುವಂಥ ದಾರಿ ನಾವು ಬೇಗ ಅಲ್ಲಿ ಸೇರ್ತೀವಿ ಅನ್ನೋ ಒಂದು ನಂಬಿಕೆ ನಮಗೇನೆ ಇಲ್ಲದೆ ಹೋದರೆ, ನಾವು ಹೋಗೋ ದಾರೀಲಿ ಏನಾದರೂ ಒಂದು ಅನಾಹುತ ಆಗ್ಬಿಟ್ಟದೇನೋ ಅನ್ನೋ ಒಂದು ಭಯ ನಮ್ಗೆ ಯಾವಾಗಲೂ ಕಾಡ್ತಾ ಇದ್ದರೆ, ಆಗ ನಾವು ಆ ದಾರೀಲಿ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ನಾವು ಯಾವತ್ತೂ ಕೂಡ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ನಮ್ಮ ಕೆಲಸನ ನಾವು ಮಾಡಬೇಕು. Thank you so much.